ಇದ್ದವನು ನಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ಗೊತ್ತಾಯ್ತು ಬಿಡು ನಿನ್ನ ಕುಲ ಯಾವುದು ಅಂತ. ಸೂತನಾದವನಿಗೆ ತಲೆಯ ಮೇಲೆ ಕಿರೀಟ ಇಟ್ಟರೆ ಅವನು ರಾಜನಾಗೋದಕ್ಕೆ ಸಾಧ್ಯವೇ ಅಂತೆಲ್ಲ ಮೂದಲಿಸ್ತಾನೆ. ಅದಕ್ಕೆ ದುರ್ಯೋಧನ ಪ್ರತ್ಯುತ್ತರ ಕೊಡ್ತಾನೆ. ಹೀಗೆ ಅಲ್ಲಿಗೆ ಮುಗಿಯುತ್ತದೆ. ಆದರೆ ಅಲ್ಲಿ ಅಲ್ಲಿಂದ ಮುಂದೆ ಅಧಿರಥ ಮತ್ತು ರಾಧೆಯಿಂದ ಸ್ವಲ್ಪ ಸ್ವಲ್ಪವೇ ಕರ್ಣ ದೂರವಾಗುತ್ತಾರೆ. ಹೆಚ್ಚು ದುರ್ಯೋಧನನನ್ನ ಅನುನಯಿಸುವಿಕೆಯೇ ಅವನ ಜೀವನ ಜೀವನವಾಗಿದೆ. ದುರ್ಯೋಧನ ಕೂಡ ಬಹಳ ಅದ್ಭುತವಾದ ಒಂದು ಮಾತನ್ನು ಹೇಳ್ತಾರೆ ಕರ್ಣನಿಗೆ. ನೀನು ಜಾತಿಯೇ ಗೊತ್ತಿಲ್ಲದ ನನಗೆ ಕ್ಷತ್ರಿಯತ್ವವನ್ನು ಕೊಟ್ಟೆ, ನಿನಗೇನು ಕೊಡ್ಲಿ ಅಂತ ಕರ್ಣ ಕೇಳಿದಾಗ, ನಿನ್ನ ಸ್ನೇಹವನ್ನ ಮಾತ್ರ ಕೊಡು ಕೊನೆಯ ತನಕ ಸಾಕು ನನಗೆ ಅಂತಂದು ಬಿಡ್ತಾನೆ ದುರ್ಯೋಧನ. ಅಂದ್ರೆ ಕರ್ಣನನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳುವುದಕ್ಕೆ ಇಲ್ಲೇ ಪೀಠಿಕೆಯನ್ನ ಬೆಳೆಸಿಕೊಂಡು ಬಿಡ್ತಾರೆ. ಹೀಗೆ ದುರ್ಯೋಧನ ಮತ್ತು ಕರ್ಣನ ಮೈತ್ರಿ ಆಗ್ತದೆ. ಆ ದುರ್ಯೋಧನ ಮತ್ತು ಕರ್ಣನ ಮೈತ್ರಿಯೇ ರಾಧೆ ಮತ್ತು ಅಧಿರಥನಿಗೆ ಹೆಚ್ಚು ಕಾಲ ಕರ್ಣ ದಕ್ಕದಂತೆ ಸಿಕ್ಕದಂತೆ ಮಾಡುವ ಸಂದರ್ಭ. ಆದ್ದರಿಂದ ಮೊದಲು ಕುಂತಿಯ ಗರ್ಭದಿಂದ ಹುಟ್ಟಿದ ಕುಂತಿಯ ಜೊತೆ ಜೊತೆಗೆ ಕಲೆಯಲಾಗಲಿಲ್ಲ, ಸೇರಲಾಗಲಿಲ್ಲ ಕರ್ಣನಿಗೆ. ಅಧಿರಥ ರಾಧೆಯರನ್ನ ಬಂದು ಸೇರಿದ, ಅವರ ಜೊತೆ ಬಹುಕಾಲ ಸೇರಿ ಬದುಕುವುದಕ್ಕಾಗಲಿಲ್ಲ, ಕಲೆಯಲಾಗಲಿಲ್ಲ. ಅಲ್ಲೂ KaleyalagadaKalikarna. ಆಮೇಲೆ ಕರ್ಣ ದ್ರೋಣರು ಪಾಂಡವರು ಮತ್ತು ಕೌರವರಲ್ಲಿ ಗುರುದಕ್ಷಿಣೆಯನ್ನು ಕೇಳುವಾಗ ಕೌರವರ ಜೊತೆಗೆ ಕರ್ಣನು ಹೋಗಿದ್ದ. ದ್ರುಪದನ ಜೊತೆ ಹೊಡೆದಾಡಬೇಕು, ದ್ರುಪದನನ್ನ ಕಟ್ಟಿ ದ್ರೋಣರ ಕಾಲಿಗೆ ಕೆಡಗಬೇಕು, ಇದು ಗುರುದಕ್ಷಿಣೆಯ ರೀತಿ. ಮೊದಲು ಕೌರವರು ಹೋಗ್ತಾರೆ, ಎಲ್ಲರೂ ಒಟ್ಟಿಗೆ ಹೋದರು. ಈ ಅರ್ಜುನ ಎನ್ನುವವನು ಯುಧಿಷ್ಠಿರಾದಿಗಳನ್ನ ತಡೆದು ಹಿಂದೆ ನಿಲ್ಲಿಸ್ಕೊಳ್ತಾನೆ. ಅವ್ರ ಜೊತೆಗೆ ಹೋಗೋದ್ ಬೇಡ, ಯಾಕೆ ಅಂದ್ರೆ ನಾಳೆ ನಾವು ಗೆದ್ರುವೆ ಅವರೇ ಗೆದ್ರು, ತಾವೇ ಗೆದ್ದೆವು ಅಂತ ಹೇಳ್ಕೊಂಡು ಬರ್ತಾರೆ ದುರ್ಯೋಧನಾದಿಗಳು. ನೋಡೋಣ, ಅವ್ರು ಗೆಲ್ಲೋದಾದ್ರೆ ಗೆಲ್ಲಲಿ, ಸಾಧ್ಯ ಇಲ್ಲದೆ ಇದ್ರೆ ಆಮೇಲೆ ತರೋಣ ನಾವು ಅಂತ. ಆವಾಗ ದ್ರುಪದನ ಯುದ್ಧ ರೀತಿಗೆ ವಿಭ್ರಾಂತರಾಗಿ ಇವರೆಲ್ಲ ಹಿಂದೆ ಹಿಂತಿರುಗಿ ಬರ್ತಾರೆ. ಅವರ ಜೊತೆಯಲ್ಲಿ ಕರ್ಣನೂ ಇದ್ದ. ಹಾಗಾಗಿ ಹೋದಲ್ಲೆಲ್ಲ ಪರಮ ವಿಕ್ರಮವನ್ನೇ ವಿಕ್ರಮವನ್ನೇ ಕರ್ಣ ಮೆರೆದಿದ್ದಾನೆ ಅಂತ ಹೇಳೋದಕ್ಕಾಗೋದಿಲ್ಲ.
ಆಮೇಲೆ ಅರ್ಜುನಾದಿಗಳು, ಅರ್ಜುನ ಮುಖ್ಯವಾಗಿ ಅರ್ಜುನನೇ ಯುಧಿಷ್ಠಿರನನ್ನ ಹೊರಗೆ ನಿಲ್ಲಿಸಿದ್ನಂತೆ. ಭೀಮ ನಕುಲ ಸಹದೇವರನ್ನು ಮಾತ್ರ ಕರ್ಕೊಂಡು ಹೋಗಿದ್ದ ಯುದ್ಧಕ್ಕೆ. ದ್ರುಪದನನ್ನ ಕಟ್ಟು ಕಟ್ಟಿ ತಂದು ಗುರುಗಳ ಕಾಲಿಗೆ ಎರಗುತ್ತಾನೆ. ಅಲ್ಲಿಗೆ ದ್ರುಪದನ ರಾಜ್ಯ ದ್ರೋಣರಿಗೆ ಬರ್ತದೆ. ಮತ್ತೆ ಅದರಲ್ಲಿ ಅರ್ಧ ರಾಜ್ಯವನ್ನ ದ್ರುಪದನಿಗೆ ಕೊಡ್ತಾರೆ ಅವರು. ಹಾಗಾಗಿ ಅರ್ಧ ಪಾಂಚಾಲ ದ್ರೋಣನ ರಾಜ್ಯ, ಅರ್ಧ ಪಾಂಚಾಲ ದ್ರುಪದನ ರಾಜ್ಯ, ಹೀಗಾಗಿ ಉಳಿಯುತ್ತದೆ. ಆದರೂ ದ್ರುಪದ ಹೇಳ್ತಾನೆ, ಹಿಂದಿನ ದ್ವೇಷವನ್ನೆಲ್ಲ ನಾನಿಲ್ಲಿಗೆ ಮರೆತೆ, ನಾವಿಬ್ರು ಸ್ನೇಹಿತರು ಅಂತ ಹೇಳಿದ್ರು ಮನಸ್ಸಿನಲ್ಲಿ ದ್ರುಪದನಿಗೆ ಆ ದ್ರೋಣರ ಮೇಲಿನ ದ್ವೇಷ ಉಳ್ಕೊಂಡಿರ್ತದೆ. ಇಷ್ಟೆಲ್ಲ ಆಗಿ ತಪಸ್ಸಾಗಿ ಯಜ್ಞದ ಮೂಲಕ ದ್ರುಪದ ಇಬ್ಬರು ಮಕ್ಕಳನ್ನು ಪಡೆಯುತ್ತಾನೆ. ಒಬ್ಬನು ದೃಷ್ಟದ್ಯುಮ್ನ, ಇನ್ನೊಬ್ಬಳು ದ್ರೌಪದಿ, ಪಾಂಚಾಲಿ ಅಂತ ಅವಳಿಗೆ ಹೆಸರು. ಯಜ್ಞಸೇನನ ಮಗಳಾದ್ದರಿಂದ ಯಾಜ್ಞಸೇನಿ, ಪಾಂಚಾಲ ರಾಜನ ಮಗಳಾದ್ದರಿಂದ ಪಾಂಚಾಲಿ, ದ್ರುಪದನ ಮಗಳಾದ್ದರಿಂದ ದ್ರೌಪದಿ. ಹೀಗೆ ಈ ಮೂರು ಹೆಸರುಗಳವಳಿಗೆ. ಅವಳು ಬೆಳೆದು ದೊಡ್ಡವಳಾದಾಗ ಸ್ವಯಂವರ ಏರ್ಪಾಡಾಗ್ತದೆ. ಅಲ್ಲಿ ಎಲ್ಲ ರಾಜಕುಮಾರರು ಹೋದಾಗ ಈ ದುರ್ಯೋಧನ ಕರ್ಣರು ಕೂಡ ಹೋಗ್ತಾರೆ. ಅಲ್ಲಿ ಪಣ ಎಲ್ಲರಿಗೂ ಗೊತ್ತಿರುವ ವಿಷಯ, ಮತ್ಸ್ಯ ಯಂತ್ರ ಭೇದನ. ಕೆಳಗಡೆ ಯಂತ್ರದ ಪ್ರತಿಬಿಂಬವನ್ನು ನೋಡಿ ಮೇಲೆ ತಿರುಗುತ್ತಿರುವ ಮತ್ಸ್ಯ ಯಂತ್ರವನ್ನು ಭೇದಿಸಬೇಕು ತನ್ನ ಬಾಣ ಪ್ರಯೋಗದ ಮೂಲಕ. ಇದು ಯಾರು ಕನ್ಯಾರ್ಥಿಯಾಗಿ ಬರ್ತಾನೋ ಅವನಿಗಿರುವ ಸವಾಲು. ಅದನ್ನ ಅನೇಕ ರಾಜರು ಸೋಲುತ್ತಾರೆ. ಸೋತ ಮೇಲೆ ಕರ್ಣ ಕೂಡ ಹೋಗ್ತಾನೆ. ಕರ್ಣನ ಆಟಾಟೋಪವನ್ನು ನೋಡಿ, ಕರ್ಣನ ತೇಜಸ್ಸನ್ನ ನೋಡಿ, ಇನ್ನೇನು ಕರ್ಣ ಗೆದ್ದೇ ಬಿಡುತ್ತಾನೆ ಅಂತ ಎಲ್ಲರೂ ಅಂದುಕೊಳ್ತಾರೆ. ಆವಾಗ ಗಂಭೀರವಾದ ಧ್ವನಿಯಿಂದ ದ್ರೌಪದಿ ಹೇಳ್ತಾಳೆ, ನಾಹಂ ವರಯಾಮಿ ಸೂತಂ, ನಾನು ಸೂತನ ಮಗನನ್ನ ಮದುವೆ ಆಗುವುದಿಲ್ಲ, ಸೂತನನ್ನ ಮದುವೆ ಆಗುವುದಿಲ್ಲ. ವ್ಯಾಸರು ಬಹಳ ಚೆನ್ನಾಗಿ ಅದನ್ನು ಚಿತ್ರಣ ಮಾಡಿದ್ದಾರೆ ಆ ಸಂದರ್ಭವನ್ನು. ಕರ್ಣ ಏನು ಹೇಳೋದಿಲ್ಲ. ಒಂದು ಸಲ ಮುಗುಳ್ನಕ್ಕು ಸೂರ್ಯನ ಕಡೆಗೆ ನೋಡಿ ತಿರುಗಿ ತನ್ನ ಜಾಗದಲ್ಲಿ ಕುಳಿತು. ಅದೇನೋ ಸೂರ್ಯನಿಗೂ ಕರ್ಣನಿಗೂ ಅಂತಹ ನಂಟು. ಅಂದ್ರೆ ಸೂರ್ಯನ ಮಗ ತಾನು ಅಂತ ಗೊತ್ತಿಲ್ಲದೆ ಇದ್ರು.
ಆಯಿತು, ಯುದ್ಧ ಮುಗಿಯಿತು, ಪರೀಕ್ಷೆ ಮುಗಿಯಿತು. ಪರೀಕ್ಷೆಯಲ್ಲಿ ಬ್ರಾಹ್ಮಣ ವೇಷಧಾರಿಯಾಗಿದ್ದಂತಹ ಅರ್ಜುನ ಮತ್ಸ್ಯಯಂತ್ರ ಭೇದನವನ್ನು ಮಾಡಿದ. ಆಮೇಲೆ ಕ್ಷತ್ರಿಯರಿಂದ ಇನ್ನೊಂದು ಕೋಲಾಹಲ ಪ್ರಾರಂಭ ಆಯಿತು. ಕ್ಷತ್ರಿಯ ರಾಜಕುಮಾರಿಯಾದ ದ್ರೌಪದಿಯನ್ನು ಬ್ರಾಹ್ಮಣ ಕುಮಾರನೊಬ್ಬ ಪಡೆದುಕೊಂಡು ಹೋಗ್ತಾನೆ ಅಂತಾದ್ರೆ ಇದು ಕ್ಷತ್ರಿಯರಿಗಾದ ಅವಮಾನ. ಆದ್ದರಿಂದ ಅವನೊಡನೆ ಹೋರಾಟ ಮಾಡಿಯಾದರೂ ಅವಳನ್ನು ನಾವು ಕಸಿಯಬೇಕು. ಆಶ್ಚರ್ಯ ಏನು ಅಂದ್ರೆ, ಆ ಹೋರಾಟದಲ್ಲಿ ಮುಖ್ಯರಾಗಿದ್ದವರು ಶಲ್ಯ ಮತ್ತು ಕರ್ಣ. ಶಲ್ಯ ಪಾಂಡವರಿಗೆ ಮಾವ, ಮಾದ್ರಿಯ ಅಣ್ಣ. ಅಂತಹ ಶಲ್ಯ, ಆಮೇಲೆ ಕರ್ಣ. ಶಲ್ಯ ಭೀಮನ ಜೊತೆಯಲ್ಲಿ ಯುದ್ಧ ಮಾಡ್ತಾನೆ, ಕರ್ಣ ಅರ್ಜುನನ ಜೊತೆಯಲ್ಲಿ ಯುದ್ಧ ಮಾಡ್ತಾನೆ. ಅರ್ಜುನನ ಶರಪ್ರಹಾರಕ್ಕೆ ಸೋತ ಕರ್ಣ ಅರ್ಜುನನಲ್ಲಿ ಹೇಳ್ತಾನೆ, ಯಾರು ನೀನು? ಸಾಕ್ಷಾತ್ ಧನುರ್ವೇದವೇ ಅಥವಾ ಯಾವುದಾದರೂ ದೇವತೆಯೇ? ರೂಪವನ್ನು ಮರೆಸಿ ಈ ರೂಪದಲ್ಲಿ ಬಂದಿರಬೇಕು. ನನ್ನ ಮುಂದೆ ಒಬ್ಬ ದೇವೇಂದ್ರ, ಅದಿಲ್ಲ ಅವನ ಮಗ ಅರ್ಜುನ, ಈ ಇಬ್ಬರು ಮಾತ್ರ ಇಷ್ಟು ನಿಂತು ಯುದ್ಧ ಮಾಡೋದಕ್ಕೆ ಸಾಧ್ಯ. ಇನ್ಯಾರು ಈ ಪ್ರಪಂಚದಲ್ಲಿ ಇಷ್ಟು ನಿಂತು ಯುದ್ಧ ಮಾಡೋದಿಲ್ಲ. ಯಾರು ನೀನು ಅಂತ ಹೇಳ್ತಾರೆ. ಆವಾಗ ಅರ್ಜುನ ತಾನು ಅರ್ಜುನ ಅಂತ ಹೇಳೋದಿಲ್ಲ, ತಾನೊಬ್ಬ ಬ್ರಾಹ್ಮಣ ಕುಮಾರ, ಯಾವ ದೇವನೂ ಅಲ್ಲ ಏನೂ ಅಲ್ಲ ಅಂತ ಹೇಳಿ ತನ್ನ ವೇಷವನ್ನು ಹಾಗೆ ಮುಚ್ಚಿಟ್ಟುಕೊಳ್ತಾನೆ, ನಿಜವನ್ನು ಹಾಗೆ ಮುಚ್ಚಿಟ್ಟುಕೊಳ್ತಾನೆ. ಆದರೆ ಕರ್ಣ ಯುದ್ಧದಿಂದ ಬದಿಗೆ ಸರಿದು ಬಿಡ್ತಾನೆ, ಅರ್ಜುನನಿಗೆ ಸೋಲ್ತಾನೆ. ಆದರೆ ಅರ್ಜುನನ ವಿದ್ವೇಷವನ್ನು ಮಾತ್ರ ಅವನು ಬಿಡೋದಿಲ್ಲ. ಆಶ್ಚರ್ಯ ಏನು ಅಂದ್ರೆ, ಹಂತ ಹಂತದಲ್ಲೂ ಅರ್ಜುನನ ಮುಂದೆ ಅವನು ಸೋತರು ಅರ್ಜುನನ ಮೇಲೆ ಅವನಿಗೊಂದು ವಿದ್ವೇಷ. ಇದೇ ವಿಚಿತ್ರ. ಬ್ರಾಹ್ಮಣರನ್ನ ಆರಾಧನೆ ಮಾಡ್ತಾನೆ, ಸೂರ್ಯಾರಾಧನೆಯನ್ನು ಮಾಡ್ತಾನೆ, ತಂದೆ ತಾಯಿಗಳನ್ನ ಪ್ರೀತಿಯಿಂದ ನೋಡ್ತಾನೆ. ಆದರೆ ಯಾವ ಕಾರಣವೂ ಇಲ್ಲದೆ ಅರ್ಜುನನನ್ನ ದ್ವೇಷ ಮಾಡ್ತಾನೆ. ಇದೊಂದು ವಿಚಿತ್ರ. ಹಾಗಾಗಿ ಇಲ್ಲೂ ಕೂಡ ಸಂಪೂರ್ಣ ಒಳ್ಳೆಯತನದ ಜೊತೆ ಅವನು ಕಲೆಯುವುದಕ್ಕಾಗಲೇ ಇಲ್ಲ, ಸೇರಿಕೊಳ್ಳುವುದಕ್ಕಾಗಲೇ ಇಲ್ಲ. ದುಷ್ಟಾನ್ನದ ಪ್ರಭಾವವೋ ದುಷ್ಟ ಸಹವಾಸದ ಪ್ರಭಾವವೋ ಯಾವುದು ಅಂತ ಗೊತ್ತಿಲ್ಲ. ಇನ್ನು ಇಲ್ಲಿಂದ ಮುಂದೆ ದುರ್ಯೋಧನನಿಗೆ ಇವನು ಕೆಟ್ಟದ್ದನ್ನ ಹೇಳೋದು ಇದೆಲ್ಲ ತುಂಬಾ ಇದೆ. ಅದಕ್ಕೆ ಕಾರಣವನ್ನ ಕೊನೆಗೆ ಕೃಷ್ಣನಲ್ಲಿ ಬಾಯಿ ಬಿಡ್ತಾನ.
ಸಂಧಾನದ ಸಭೆ ಮುಗಿದು ಕೃಷ್ಣ ಹೊರಡುವಾಗ ಕರ್ಣನಿಗೆ ಒಂದು ಅವಕಾಶವನ್ನು ಕೊಡ್ತಾನೆ. ಅದು ಕುಮಾರವ್ಯಾಸ ಭಾರತದಲ್ಲೂ ತುಂಬಾ ಚೆನ್ನಾಗಿ ವರ್ಣನೆ ಮಾಡಲ್ಪಟ್ಟಿದೆ, ಮೂಲ ವ್ಯಾಸ ಭಾರತದಲ್ಲೂ ಇದೆ. ಅಲ್ಲಿ ಕೃಷ್ಣ ಕರ್ಣನನ್ನ ಕರೆದು ಹೇಳ್ತಾನೆ, ಕರ್ಣ ನೋಡಪ್ಪ, ಮಕ್ಕಳಲ್ಲಿ ಮೂರು ರೀತಿ.